Hello guys, welcome back to Sagar Updates YouTube channel. So ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಎಮ್ ಎಕ್ಸ್ ಎಕ್ಸೆಲ್ನಲ್ಲಿ ಸೊ ನೀವೇ ಈಸಿಯಾಗಿ Today, Tommorow ಮತ್ತು Yesterday ಫಂಕ್ಷನ್ನ ಯಾವ ರೀತಿ ಈಸಿಯಾಗಿ ಮಾಡೋದಂತ ಹೇಳ್ಕೊಡ್ತೀನಿ. ಇಲ್ಲಿ ನನ್ನ ಹತ್ರ ಒಂದು ಅದೊಂದು ಪಿ ಡಿ ಎಫ್ ಐತೆ. ಸೊ ಇದನ್ನು ಟುಡೇನ ನಾವು Today ಡೇಟ್ನ ಯಾವ ರೀತಿ ಕಂಡುಹಿಡಿಬೇಕು, ಮತ್ತು ಎಸ್ಟರ್ಡೇ ಸೊ ನೆನ್ನೆದು, ಮತ್ತು Tommorow ಅಂತಂದರೆ ನಾಳೆದು, ಅಥವಾ fifteen days current fifteen days ಮುಂಚಿತವಾಗಿ ಅಥವಾ ಫಿಫ್ಟೀನ್ ಡೇಸ್ ಇಂಚಿತ್ತು ಅಂದರೆ ಹಿಂದೆ ಯಾವ ರೀತಿ ಕಂಡುಹಿಡಿಬೇಕು ಈ ಒಂದು Today ಫಂಕ್ಷನ್. ಇದನ್ನು ನಾವು ನಮ್ಮ ಒಂದು ಅಂದರೆ ಎಕ್ಸೆಲ್ನಲ್ಲಿ ಕಂಪ್ಯೂಟರ್ನಲ್ಲಿ ಎಮ್ ಎಸ್ ಎಕ್ಸೆಲ್ನ ಯಾವ ರೀತಿ ಒಂದು ಫಾರ್ಮುಲಾನ ಬಿಡಿಸ್ಬೋದು ಅಂತ ಈಸಿಯಾಗಿ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಫಸ್ಟು ನಿಮ್ಮ ಒಂದು ಫೋನಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ಎಮ್ ಎಸ್ ಎಮ್ ಎಸ್ ಎಕ್ಸೆಲ್ನ ನೀವು ಓಪನ್ನ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಅದು ಏನೈತೆ ಇಲ್ಲಿ ನಾನು ಡೈರೆಕ್ಟಾಗಿ ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಬಂದುಬಿಟ್ಟು ಅದು ಏನೈತೆ ಟೈಟಲು Today ಫಂಕ್ಷನ್ ಅಂತ ಐತೆ. ಸೊ ಇಲ್ಲಿ ಬಂದುಬಿಟ್ಟು ನಾನು Today ಫಂಕ್ಷನ್ ಅಂತೇಳಿ ನಾನು ಅಲ್ಲಿ ಟೈಪ್ನ ಮಾಡ್ಕೊಳ್ತೀನಿ. ಸೊ ಬಂದುಬಿಟ್ಟು ಇಲ್ಲಿ ನೋಡ್ಕೊಳ್ಳಿ, ಫಂಕ್ಷನ್ ಅಂತ ಟೈಪ್ನ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ತೀನಿ, ಇದನ್ನು ನಾನು ಮೇಲ್ ಆ್ಯಂಡ್ ಮರ್ಜ್ನ ಮಾಡಬೇಕು. ಸೊ ಇದನ್ನು ಮೇಲ್ ಆ್ಯಂಡ್ ಮರ್ಜ್ನ ಮಾಡಬೇಕು ಅಂತಂದರೆ ಅಲ್ಲಿ ಮೇಲೇ ಇರುತ್ತೆ ನೋಡ್ಕೊಳ್ಳಿ ಕಂಪ್ಯೂಟರ್ನಲ್ಲಿ. ಇಲ್ಲಿ ನಾನು ಫೋನಲ್ಲಿ ಮಾಡ್ತಿರೋದ್ರಿಂದ ಕೆಳಗಡೆ ಬಂದು ಮೇಲ್ ಆ್ಯಂಡ್ ಮರ್ಜ್ ನೀವು ಎಲ್ಲಿ ತನಕ ಸೆಲೆಕ್ಟ್ನ ಮಾಡ್ಕೊಳ್ತೀರಾ ಸೊ ಅಲ್ಲಿ ತನಕ ಮೇಲ್ ಆ್ಯಂಡ್ ಮರ್ಜ್ ಆಗುತ್ತೆ. ನೆಕ್ಸ್ಟ್ ಹಂಗೆ ಸ್ಕ್ರೋಲ್ನ ಮಾಡ್ಕೊಂಬಂದರೆ ಮೇಲೆ ಇಲ್ಲಿ ನೋಡ್ಕೊಳ್ಳಿ, ಇದಕ್ಕೆ ನಾನು ಸೆಂಟ್ರಲ್ ತೊಗೊಂಡು ಬರ್ತೀನಿ. ಆಲ್ರೆಡಿ ಸೆಂಟ್ರಲ್ ಐತೆ, ಇದಕ್ಕೆ ಅಲೈನ್ಮೆಂಟ್ಸ್ ಅಂತ ಕರೀತಾರೆ. ಇದನ್ನು ಮಾಡಿಕೊಂಡು ನೆಕ್ಸ್ಟ್ ನಾನು ಬಾರ್ಡ್ರನ್ನ ಕೊಡ್ತೀನಿ. ಇದಕ್ಕೆ ಬಾರ್ಡ್ರಲ್ಲ, ಸೊ ಇದಕ್ಕೆ ಕಲರ್ ಫಿಲ್ನ ಮಾಡ್ತೀನಿ ನಾನು. ಕಲರ್ ಫಿಲ್ನ ನಾನು ಗ್ರೀನ್ ಕಲರ್ನ ಆ್ಯಡ್ ಮಾಡ್ತೀನಿ. ನೆಕ್ಸ್ಟು ಮೇಲ್ ಆ್ಯಂಡ್ ಮರ್ಜ್ ಆದಮೇಲೆ ಇಲ್ಲೇನು ಮಾಡಬೇಕು, ಇಲ್ಲಿ ನಾವು Today, Tommorow ಮತ್ತು Yesterday ಅಂತ ನಾವು ಇಲ್ಲಿ ಹಾಕೋಬೇಕು. ಇಲ್ಲೇನು ಮಾಡ್ತೀನಿ ನಾನು ಸಿಂಪಲಾಗಿ <clears throat> ನೋಡ್ಕೊಳ್ಳಿ, ಇಲ್ಲಿ ನಾನು Today ಅಂತ ಹಾಕ್ಕೊಳ್ತೀನಿ. Today ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡ್ಕೊಳ್ಳಿ Tommorow, Tommorow. ಇದೇನಾದರೂ ನೀವು ಇದೇನಾದರೂ ಕರೆಕ್ಷನ್ ಮಾಡಬೇಕು, ಕ್ಯಾಪಿಟಲ್ ಹಾಕಬೇಕಿತ್ತಂತಂದರೆ ಟಿ ಇಲ್ಲಿ ಎಫ್ ಟೂನ ಕ್ಲಿಕ್ ಮಾಡ್ಕೊಳ್ಳಿ. ಅದು ಕಂಪ್ಯೂಟರ್ನಲ್ಲಿ ಮಾಡ್ತಿದ್ರೆ ಸೊ ಎಫ್ ಟೂನ ಕ್ಲಿಕ್ ಮಾಡ್ಕೊಳ್ಳಿ. ಈ ಇಲ್ಲಿ ಫೋನಲ್ಲಿ ಮಾಡ್ತಿದ್ರೆ ಡೈರೆಕ್ಟ್ ಇಲ್ಲಿನೇ ಕ್ಲಿಕ್ ಮಾಡ್ಕೋಬೋದು. Today Tommorow ಆಯಿತು. ಈಗ ಬಂದುಬಿಟ್ಟು Yesterday, ಎಸ್ಟರ್ಡೇ ನಾನು ಕಂಡುಹಿಡಿಬೇಕು. ಸೊ ಇಲ್ಲಿ ನಾನು Yesterday ಅಂತ ಹಾಕ್ಕೊಳ್ತೀನಿ. Yesterday ಹಾಕೊಂಡ್ಮೇಲೆ ಏನು ಮಾಡಬೇಕು ಅಂತಂದು ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಫಾರ್ಮುಲಾ ಏನಾಯ್ತಪ್ಪ ಅಂತಂದರೆ ಅಲ್ಲೇ ನಾನು ತೋರ್ಸ್ ತೋರಿಸ್ದೆ, ಆಮೇಲೆ ಅದು ಫಾರ್ಮುಲಾ ಏನೈತೆ ಅಂತ ಆಗಲೇ ನಾನು ಓಪನ್ ಮಾಡಿದ್ದೆ. ಈಗೇನು ಮಾಡಬೇಕು, ಈಗ ನಾವು ಟುಡೇನ ಕಂಡುಹಿಡಿ Today ಡೇಟ್ನ ಕಂಡುಹಿಡಿಬೇಕು ನಾವು. ಫಾರ್ಮುಲಾ ಏನೈತೆ ಟುಡೇದು, ಯಾವುದೇ ಒಂದು ನೀವು ಮಲ್ಟಿಪ್ಲ ಮಲ್ಟಿ ಇದು ಭಾಗಾಕಾರ ಮಾಡಿ ಗುಣಾಕಾರ ಮಾಡಿ ಪ್ಲಸ್ಸು ಮೈನಸ್ ಯಾವುದೇ ಒಂದು ಲೆಕ್ಕ ಮಾಡಿದ್ರೂ ಕೂಡ ನೀವು ನಿಮ್ಮ ಒಂದು ಸಿಸ್ಟಮ್ನಲ್ಲಿ ಈಕ್ವಲ್ನ ಹಾಕೋಬೇಕು. ಈಕ್ವಲ್ ಹಾಕೊಂಡು ಇದ್ರ ಫಾರ್ಮುಲಾ ಏನೈತೆ, today T O D A Y today ಇದು ಟುಡೇನ ಕಂಡುಹಿಡಿತಿದ್ದೀವಲ್ವ, equal today bracket open bracket close ಮಾಡಿ ಏನು ಮಾಡಬೇಕು, ಎಂಟರ್ನ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ, ಡೇಟ್ ಬರುತ್ತೆ. ಇವತ್ತೆಷ್ಟೈತೆ ಡೇಟು? ಹದಿನೆಂಟು ಐತೆ. ಸೊ ಆರನೇ ತಿಂಗಳು ಎರಡು ಸಾವಿರ ಇಪ್ಪತ್ತೈದು, ಕ್ಲಿಯರಾ? ಸೊ ಇಲ್ಲಿ ಉಲ್ಟಾ ಬರುತ್ತೆ, ಯಾರು ವರಿ ಮಾಡ್ಕೊಳ್ಬೇಡಿ ಏನಕ್ಕೆ ಹಿಂಗೆ ಬರ್ತೈತೆ ಅಂತೇಳಿ. ನೆಕ್ಸ್ಟ್ ಏನು ಮಾಡಬೇಕು, ಟುಮಾರೋ ಕಂಡುಹಿಡಿಬೇಕು ನಾವು. ನೆಕ್ಸ್ಟ್ ಏನು ಮಾಡಬೇಕು, ಈಕ್ವಲ್ ಹಾಕೋಬೇಕು. ಈಕ್ವಲ್ ಹಾಕೊಂಡು ನಾವು ಟುಮಾರೋ ಕಂಡುಹಿಡಿಬೇಕಲ್ವಾ. ಇಲ್ಲೇನು ಮಾಡಬೇಕು, T O D A Y today ಅಂತ ಹಾಕ್ಕೊಂಡು open bracket close bracket. So ನಾಳೆದು ನಾವು ಎಕ್ಸ್ಟ್ರಾ ಒನ್ ಡೇ ನಾವು ಮುಂಚಿತವಾಗಿಯೇ ಕಂಡುಹಿಡಿತಿದ್ದೀವಿ. ಇಲ್ಲಿ ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್ ಮಾಡ್ಕೊಂಡ ನಂತರ ಪ್ಲಸ್ ಹಾಕೊಳ್ಳಿ. ಪ್ಲಸ್ ಹಾಕೊಂಡು ಏನು ಮಾಡ್ಬೇಕು ನಾವು, ಸಿಂಪಲಾಗಿ ಇಲ್ಲಿ ಏನು ಮಾಡಬೇಕು, ಟು ಒನ್ ಅಂತ ಹಾಕೊಳ್ಳಿ. ಅಂದರೆ ಮುಂಚಿತವಾಗಿ ಒನ್ ಡೇ ಮುಂಚಿತವಾಗಿ ಕಲಿತಿದ್ದೀವಲ್ವ, ಅಂದರೆ ಕಂಡುಹಿಡಿತಿದ್ದೀವಿ. ಸೊ ಕೌಂಟ್ ಮಾ ಅಂದರೆ ಕಂಡುಹಿಡಿತಿದ್ದೀವಿ. ಅದು ಆಗ ಏನು ಮಾಡಬೇಕು, ಎಂಟರ್ ಹೊಡಿಬೇಕು. ನೋಡ್ಕೊಳ್ಳಿ, ನೆಕ್ಸ್ಟ್ ಡೇ ಇದು ನೈನ್ಟೀನ್ ಇರುತ್ತೆ. ಸೊ ಇವತ್ತು ಎಷ್ಟೈತೆ ಡೇಟು ನೋಡ್ಕೊಳ್ಳಿ, ಇಲ್ಲಿ ಜೂನ್ ಏಯ್ಟೀನ್ ಐತೆ. ಸೊ ನಾಳೆದು ಮಾಡಿದ್ರೆ ನೈನ್ಟೀನ್ ಬರುತ್ತೆ. ನೆಕ್ಸ್ಟು ಇವತ್ತೆಷ್ಟೈತೆ, ಏಯ್ಟೀನ್ ಐತೆ. ಇದ್ರ ಹಿಂದಿನ ದಿನ ನಾವು ಸೆವೆಂಟೀನ್ ಕಂಡುಹಿಡಿಬೇಕಿತ್ತು ಅಂತಂದರೆ ಏನು ಮಾಡಬೇಕು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡ್ಕೊಳ್ಳಿ, ಫಸ್ಟ್ ಏನು ಮಾಡಬೇಕು, ಈಕ್ವಲ್ ಹಾಕೋಬೇಕು. ಈಕ್ವಲ್ ಹಾಕೊಂಡು ಏನು ಮಾಡಬೇಕು, Today ಅಂತೇಳಿ ಹಾಕೋಬೇಕು. Today ಹಾಕ್ಕೊಂಡು ಮತ್ತೆ ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್ ಮಾಡ್ಕೊಳ್ಳಿ. ಹಿಂದಿನ ದಿನ ಕಂಡುಹಿಡಿತಿದ್ದೀವಿ ಎಷ್ಟರೇ ಅಂತಂತಂದರೆ ಇಲ್ಲಿ ಮೈನಸ್ನ ಹಾಕೋಬೇಕು. ಮೈನಸ್ ಹಾಕ್ಕೊಂಡು ನೆಕ್ಸ್ಟ್ ಒನ್ ಹಾಕೋಬೇಕು. ನೆಕ್ಸ್ಟು ನಿಮ್ಮ ಒಂದು ಕಂಪ್ಯೂಟರ್ನಲ್ಲಿ ಎಂಟರ್ ಪ್ರೆಸ್ ಮಾಡ್ಕೊಳ್ಳಿ, ಬರುತ್ತೆ. ನಿನ್ನೆದೇನೈತೆ, ಸೆವೆಂಟೀನ್ ಇತ್ತು. ಸೊ ಇಲ್ಲಿ ಇದು ಮಂತ್ ಏನೈತೆ, ಸ ಇದು ಆರನೇ ತಿಂಗಳು. Next month two thousand twenty five. Next ಇನ್ನೊಂದು ತಿಳಿಸ್ಕೊಡ್ತೀನಿ ಎಕ್ಸ್ಟ್ರಾ. ಈಗ ಕರೆಂಟ್ ನಾವು ಫಿಫ್ಟೀನ್ ಡೇಸ್ ಕಂಡುಹಿಡಿಬೇಕು, ಮೈನಸ್ ಆಗಲಿ ಪ್ಲಸ್ ಆಗಲಿ. ಕರೆಂಟು ಬಂದುಬಿಟ್ಟು ಇಲ್ಲಿ ನೋಡ್ಕೊಳ್ಳಿ, ಕರೆಂಟು ಪ್ಲಸ್ ಕೊಡ್ತೀನಿ. ಪ್ಲಸ್ ಇಲ್ಲೇನು ಮಾಡಬೇಕು, ಫಿಫ್ಟೀನ್ ಡೇಸ್ ಅಂತ ಹಾಕೊಳ್ತೀನಿ ನಾನು. ಫಿಫ್ಟೀನ್ ಡೇಸ್ ಎಕ್ಸ್ಟ್ರಾ ಗೊತ್ತಿರಲಿ ಅಂತ ಹೇಳ್ತಾವನೆ. ನೆಕ್ಸ್ಟ್ ಏನು ಇಲ್ಲೇನು ಮಾಡ್ತೀನಿ ನಾನು, ನೆಕ್ಸ್ಟ್ ಬಂದುಬಿಟ್ಟು ಮತ್ತೆ ಕರೆಂಟ್ ಕರೆಂಟ್ ಅಂತ ಹಾಕ್ಕೊಂಡು, ಸೊ ಕರೆಂಟ್ ಅಂತ ಹಾಕೋತೀನಿ. ಕರೆಂಟ್ ಅಂತ ಹಾಕ್ಕೊಂಡು ಮೈನಸ್ಸು ಫಿಫ್ಟೀನ್ ಡೇಸ್ನ ಕಂಡುಹಿಡಿಯೋದು ಎರಡನ್ನ ತಿಳ್ಕೊಳ್ಳುವ. ಫಿಫ್ಟೀನ್ ಡೇಸ್ ಅಂತೇಳಿ ಕೊಡ್ತೀನಿ ನಾನು. ಇದಾಯ್ತಾ? ಇಲ್ಲೇನು ಮಾಡಬೇಕು, ನೆಕ್ಸ್ಟು ಸೇಮ್ ಫಾರ್ಮುಲಾನೇ ಬರುತ್ತೆ. ಈಕ್ವಲ್ ಹಾಕ್ಕೊಳ್ಳಿ, ಈಕ್ವಲ್ ಹಾಕ್ಕೊಳ್ಳಿ. ಬಿಫೋರ್ ವಾಗ ಬಿಫೋರ್ ಕಂಡುಹಿಡಿತಿದ್ರೆ ಸೊ ಟುಮಾರೋದು ಹೆಂಗೆ ಕಂಡುಹಿಡಿದ್ವಲ್ಲ ಅದೇ ರೀತಿಯೇ ಇಲ್ಲೇನು ಮಾಡಬೇಕು, ಈಕ್ವಲ್ ಹಾಕ್ಕೊಂಡು Today ಅಂತ ಹಾಕಬೇಕು. Today ಹಾಕ್ಕೊಂಡು ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್. ಇದಾದಮೇಲೆ ಏನು ಮಾಡಬೇಕು, ಮುಂಚಿತವಾಗಿ ಕಂಡುಹಿಡಿತಿದ್ದೀವಲ್ವ, ಇಲ್ಲೇನು ಮಾಡಬೇಕು, ಪ್ಲಸ್ ಹಾಕೋಬೇಕು. ಇಲ್ಲೇನು ಫಿಫ್ಟೀನ್ ಅಂತ ಕೊಟ್ಕೊ, ಕಾಮ ಏನು ಹಾಕ್ಬೇಡಿ, ಫಿಫ್ಟೀನ್ ಅಂತ ಕೊಟ್ಕೊಳ್ಳಿ. ಫಿಫ್ಟೀನ್ ಅಂತ ಎಂಟರ್ ಮಾಡಿದ ನಂತರ ಎಂಟರ್ ಹೊಡೀರಿ. ಸೊ ಅಲ್ಲಿ ಹಾಕೊಂಡ ನಂತರ ಎಂಟರ್ ಹೊಡೀರಿ. ನೋಡ್ಕೊಳ್ಳಿ, ಫಿಫ್ಟೀನ್ ಡೇಸ್ ಮುಂಚಿತವಾಗಿ ಇವತ್ತಿಂದ ಹಿಡ್ಕೊಂಡು ಫಿಫ್ಟೀನ್ ಡೇಸ್ ಕೌಂಟ್ ಮಾಡಿ ಅದೇ ಡೇಟ್ ಬರುತ್ತೆ, ತರ್ಡ್ ಬರುತ್ತೆ ಫಿಫ್ಟೀನ್ ಡೇಸ್.
ಫಿಫ್ಟೀನ್ ಡೇಸ್ ಬಿಫೋರ್ ಯಾವ ಒಂದು ಡೇಟ್ ಇತ್ತು ಅಂತ ಕಂಡುಹಿಡಿಬೇಕಂತಂದರೆ ಫಿಫ್ಟೀನ್ ಡೇಸ್ ಅಂದರೆ ಹಿಂದಿನ ಫಿಫ್ಟೀನ್ ಡೇಸ್ ಡೇಟ್ ಏನಿತ್ತು ಇವತ್ತಿಂದ ಹಿಡ್ಕೊಂಡು ಬಿಫೋರ್ ಏನಿತ್ತು ಅಂತಂದರೆ ಸಿಂಪಲ್ ಮತ್ತೆ ಏನು ಮಾಡಬೇಕು, ಈಕ್ವಲ್ ಹಾಕ್ಕೊಳ್ಳಿ, ಇಲ್ಲಿ ಬಂದು Today ಅಂತ ಹಾಕ್ಕೊಳ್ಳಿ. Today ಅಂತ ಹಾಕ್ಕೊಂಡು ಮತ್ತೆ ಏನು ಮಾಡಬೇಕು, ಓಪನ್ ಬ್ರ್ಯಾಕೆಟ್ ಕ್ಲೋಸ್ ಬ್ರ್ಯಾಕೆಟ್, ನಂತರ ಇಲ್ಲಿ ಮೈನಸ್ ಕೊಟ್ಕೊಳ್ಳಿ. ನಾವು ಹಿಂದಿನ ದಿನ ಅಂದರೆ ಹಿಂದಿನ ಫಿಫ್ಟೀನ್ ಡೇಸ್ ನಾವು ಕೌಂಟ್ನ ಮಾಡ್ತಿದ್ದೀವಿ, ಅಂದರೆ ಡೇಟ್ನ ಕಂಡುಹಿಡಿತಿದ್ದೀವಿ. ಮೈನಸ್ ಹಾಕ್ಕೊಂಡು ಫಿಫ್ಟೀನ್ ಅಂತ ಕೊಟ್ಕೊಂಡು ಎಂಟರ್ ಮಾಡ್ಕೊಳ್ಳಿ. ಸೊ ಬಂದುಬಿಡುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.